ಕೊನೆಗೂ ಗ್ಯಾರಂಟಿಗಳು ಗೆದ್ದಿವೆ. ಸ್ನೇಹಿತರೆ, ಇನ್ನು ಕೆಲವೇ ದಿನಗಳಲ್ಲಿ ದೆಹಲಿ ಚುನಾವಣೆ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಗ್ಯಾರಂಟಿ ಯೋಜನೆಗಳು ಭಾರೀ ಸದ್ದು ಮಾಡುತ್ತಿವೆ. ಗ್ಯಾರಂಟಿ ಯೋಜನೆಗಳನ್ನು ಉಚಿತ ಎಂದು ಹೀಯಾಳಿಸುತ್ತಿದ್ದ modi ಮತ್ತು bjp ಪಟಾಲಂ ಇಂದು ದೆಹಲಿಯ ಚುನಾವಣೆ ಗೆಲ್ಲಲು ಉಚಿತ ಕೊಡುಗೆಗಳನ್ನು ಘೋಷಿಸುತ್ತಿದೆ. ಜನರಿಗೆ ಉಚಿತ ಗ್ಯಾರಂಟಿ ಯೋಜನೆಗಳನ್ನು congress ಕೊಟ್ಟರೆ ತಪ್ಪು, bjp ಕೊಟ್ಟರೆ ಓಕೆ. ಇದು ಯಾವ ಸೀಮೆ ನ್ಯಾಯ ಎನ್ನುತ್ತಿದ್ದಾರೆ ಮತದಾರರು. ಇನ್ನು ಈಗಾಗಲೇ ಅನುಷ್ಠಾನದಲ್ಲಿರುವ ಕರ್ನಾಟಕದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ದೇಶದ ಆರ್ಥಿಕ ತಜ್ಞರು ಅರ್ಥಶಾಸ್ತ್ರದ ಟರ್ಮಿನಾಲಜಿಗಳ ಪ್ರಕಾರವೇ ಅಧಿಕೃತ ದತ್ತಾಂಶಗಳನ್ನು ಮುಂದಿಟ್ಟು ಗ್ಯಾರಂಟಿ ಯೋಜನೆಗಳ ಯಶಸ್ಸನ್ನು ಹೇಳುತ್ತಿದ್ದಾರೆ. 2023ರ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ congress ಪಕ್ಷ ಘೋಷಿಸಿದ 5 ಗ್ಯಾರಂಟಿ ಯೋಜನೆಗಳು ಕೇವಲ ಆರ್ಥಿಕ ಆಯಾಮವನ್ನಷ್ಟೇ ಒಳಗೊಂಡಿರಲಿಲ್ಲ. ಚುನಾವಣಾ ಚರ್ಚೆಯನ್ನೇ ಬದಲಿಸಬಲ್ಲ ಸಾಮಾಜಿಕ ರಾಜನೀತಿಯ ಆಯಾಮವನ್ನು ಅವು ಹೊಂದಿದ್ದವು ಎನ್ನಬಹುದು. 90ರ ದಶಕದಿಂದೀಚೆಗೆ ನಿಖರವಾಗಿ ಹೇಳಬೇಕೆಂದರೆ ಬಾಬ್ರಿ ಮಸೀದಿ ಧ್ವಂಸ ಪ್ರಕರಣದ ತರುವಾಯ ಚುನಾವಣೆಗಳಲ್ಲಿ ಧರ್ಮ, ಮತೀಯ ದ್ವೇಷ, ರಾಷ್ಟ್ರಭಕ್ತಿಯಂತಹ ಭಾವನಾತ್ಮಕ ಸಂಗತಿಗಳನ್ನು ವ್ಯವಸ್ಥಿತವಾಗಿ ಬೆರೆಸುತ್ತಾ ಬರಲಾಯಿತು. ಪಾರದರ್ಶಕ ಮತ್ತು ನ್ಯಾಯಸಮ್ಮತ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಯಬೇಕೆಂದರೆ ಯಾವೆಲ್ಲ ಸಂಗತಿಗಳನ್ನು ಚುನಾವಣಾ ಪ್ರಕ್ರಿಯೆಯಿಂದ ಕಡ್ಡಾಯವಾಗಿ ದೂರ ಇಡಬೇಕಿತ್ತೋ ಅಂತಹ ಸಂಗತಿಗಳನ್ನೇ ರಾಜಾರೋಷವಾಗಿ ಚುನಾವಣೆಯ ಚರ್ಚೆಯ ಕೇಂದ್ರ ಬಿಂದುವಾಗಿಸಲಾಯಿತು. ನಮ್ಮ ಸೈನಿಕರ ಮೇಲೆ ನಡೆದ ಭಯೋತ್ಪಾದಕ ದಾಳಿಯನ್ನು, ಸರ್ಜಿಕಲ್ ಸ್ಟ್ರೈಕ್ ಅನ್ನು, ಮುಸ್ಲಿಂ ದ್ವೇಷವನ್ನು, ಮಂದಿರ ಮಸೀದಿ ವಿವಾದಗಳನ್ನು ಭಾವನಾತ್ಮಕವಾಗಿ ಚುನಾವಣೆಯಲ್ಲಿ ಬಳಸಿಕೊಳ್ಳುತ್ತಾ ಬರಲಾಯಿತು. ಅಭಿವೃದ್ಧಿ, ದೇಶದ ಆರ್ಥಿಕ ಪ್ರಗತಿ, ಭ್ರಷ್ಟಾಚಾರ, ಜನರ ಜೀವನ ಮಟ್ಟ ಸುಧಾರಣೆ, ಸಂವಿಧಾನ ಮೌಲ್ಯಗಳ ಅನುಷ್ಠಾನದಂತಹ ಅತಿ ಗಂಭೀರ ಚರ್ಚೆಗಳು ಚುನಾವಣೆಯಿಂದ ಹಿಂದೆ ಸರಿಯಲಾರಂಭಿಸಿದವು. ಬದುಕಿನ ಅನಿವಾರ್ಯತೆಗಿಂತ ಕ್ಷಣಿಕ ಭಾವೋದ್ವೇಗಗಳೆಡೆಗೆ ಆಕರ್ಷಿತರಾಗುವಂತೆ ಜನರನ್ನು ಪ್ರಚೋದಿಸಲಾಯಿತು. ಮೀಡಿಯಾ, ಸೋಷಿಯಲ್ ಮೀಡಿಯಾಗಳು ತಮ್ಮ ಹೊಣೆಗಾರಿಕೆಯನ್ನು ಮರೆತು ಇಂಥ ಹೀನ ಕೃತ್ಯಕ್ಕೆ ಹೆಗಲು ನೀಡುತ್ತಾ ಬಂದವು. ಇದರ ಪರಿಣಾಮ bjp ಹಂತ ಹಂತವಾಗಿ ಚುನಾವಣಾ ರಾಜಕಾರಣದಲ್ಲಿ ಬಲಿಷ್ಠವಾಗುತ್ತಲೇ ಬಂತು. ರೈತರ ಐತಿಹಾಸಿಕ ಪ್ರತಿಭಟನೆ, ಕೊರೋನಾ ಅವಧಿಯ ಮಹಾವೈಫಲ್ಯ, ಪಿಎಂ ಕೇರ್ಸ್ ನಿಧಿಯ ಗುಮಾನಿ, ರಫೇಲ್ ಹಗರಣ, ನೋಟ್ ಬ್ಯಾನ್ ಅನಾಹುತ, ಲಾಕ್ಡೌನ್ ಅವ್ಯವಸ್ಥೆಯ ಹೊರತಾಗಿಯೂ bjp ಚುನಾವಣೆಗಳಲ್ಲಿ ಗೆಲ್ಲುತ್ತಾ ಬಂದಿದ್ದಕ್ಕೆ ಚುನಾವಣೆ ಚರ್ಚೆಯ ಈ ಮಿಸ್ ಮ್ಯಾನ್ಯುಪುಲೇಷನ್ ಕೂಡ ಒಂದು ಪ್ರಧಾನ ಕಾರಣ ಎನ್ನಬಹುದು. ಇನ್ನು ಆಳವಾಗಿ ನಮ್ಮ ಕರ್ನಾಟಕದ ವಿದ್ಯಮಾನಗಳನ್ನೇ ಪರಿಗಣಿಸುವುದಾದರೆ 2013-18ರವರೆಗೆ ಹಲವು ಜನಪರ ಭಾಗ್ಯಗಳ ಯಶಸ್ವಿ ಆಡಳಿತ ನೀಡಿದ ಹೊರತಾಗಿಯೂ congress ಪಕ್ಷ 2018ರ ಚುನಾವಣೆಯಲ್ಲಿ ಸೋಲುವಂತೆ ಮಾಡಿದ್ದು ಧರ್ಮದ ಸಂಗತಿ. ಲಿಂಗಾಯತ ಸಮುದಾಯಕ್ಕೆ ಪ್ರತ್ಯೇಕ ಧರ್ಮದ ಮಾನ್ಯತೆ ನೀಡಿ ಹಿಂದೂ ಧರ್ಮವನ್ನು ಒಡೆಯಲು siddaramaiah ಮುಂದಾಗಿದ್ದಾರೆ ಎನ್ನುವ ಸುಳ್ಳಿನ ಆರೋಪವನ್ನೇ ಆ ಸಲದ ಚುನಾವಣೆಯ ಮುಖ್ಯ ವಿಷಯವನ್ನಾಗಿಸಲಾಗಿತ್ತು. ಇನ್ನು 2019ರ ಲೋಕಸಭಾ ಚುನಾವಣೆಗೆ ಯಡಿಯೂರಪ್ಪನವರು ಈ ಸಲ ನಾವು ಸರ್ಜಿಕಲ್ ಸ್ಟ್ರೈಕ್ನಿಂದ 28 ಸ್ಥಾನಗಳ ಪೈಕಿ 21ರಲ್ಲಿ ಗೆಲ್ತೀವಿ ಎಂದು ಬಿಟ್ಟರು. ಅದನ್ನೂ ಮೀರಿ bjp 25 ಸ್ಥಾನಗಳಲ್ಲಿ ಗೆದ್ದಿತು. ಹೀಗೆ ಧರ್ಮ ಮತ್ತು ದೇಶದ ಭದ್ರತೆಯಂತಹ ಭಾವನಾತ್ಮಕ ಸಂಗತಿಗಳನ್ನೇ ಚುನಾವಣೆಯ ವಿಷಯಗಳನ್ನಾಗಿ ಪರಿವರ್ತಿಸಿ ಜನರ ಮತ ಸೆಳೆದು ಕಾರ್ಪೊರೇಟ್ ಬಂಡವಾಳಶಾಹಿಗಳ ಪರವಾಗಿ ಆಡಳಿತ ನಡೆಸಲಾಗುತ್ತಿತ್ತು. ಅದರ ಪರಿಣಾಮ ಜನ ಬೆಲೆ ಏರಿಕೆಯ ಬಿಸಿ, ಜಿಎಸ್ಟಿ ಬರೆ, ಅವ್ಯವಸ್ಥೆಯ ಆಡಳಿತಕ್ಕೆ ತುತ್ತಾಗಬೇಕಾಯಿತು. ಆಗಲೂ ಜನರನ್ನು ಒಂದು ಭ್ರಮಾಲೋಕದಲ್ಲಿ ಇರಿಸುವಲ್ಲಿ bjp ಯಶಸ್ವಿಯಾಗುತ್ತಲೇ ಬಂತು. ಯಾವಾಗ ಚುನಾವಣೆಗಳು ಭಾವನಾತ್ಮಕ ಸಂಗತಿಗಳ ಮೇಲೆ ನಡೆಯಲಾರಂಭಿಸಿದವೋ ಆಗ ಆಡಳಿತದಲ್ಲಿ ಜನಕಲ್ಯಾಣ ಕಾರ್ಯಕ್ರಮಗಳು ಕುಂಠಿತವಾಗತೊಡಗಿದವು. ಶಿಕ್ಷಣ, ಆರೋಗ್ಯ, ಕೃಷಿ, ಮೂಲಸೌಕರ್ಯದಂತಹ ಗ್ರಾಮೀಣ ಕೇಂದ್ರಿತ ಕ್ಷೇತ್ರಗಳಿಗೆ ನಿರಂತರವಾಗಿ ಅನುದಾನ ಕಡಿಮೆ ಮಾಡುತ್ತಾ ಬರಲಾಯಿತು. ಇದಕ್ಕೆ ಪ್ರತಿಯಾಗಿ ಕಾರ್ಪೊರೇಟ್ ಉದ್ಯಮಪತಿಗಳಿಗೆ ಅನುಕೂಲವಾಗುವಂತೆ ಅವರ ಸಾಲ ಮನ್ನಾ, smart city, bullet train, privatisation ತರಹದ ಬಂಡವಾಳ ಸ್ನೇಹಿ ಚಟುವಟಿಕೆಗಳ ಹೆಸರಲ್ಲಿ ಹಣವನ್ನು ಹರಿಸಲಾಯಿತು. ಆದರೆ ಈ ಟ್ರೆಂಡ್ಗೆ ಬ್ರೇಕ್ ಹಾಕಿದ್ದು ಗ್ಯಾರಂಟಿ ಯೋಜನೆಗಳು. ಹೌದು ಸ್ನೇಹಿತರ, ಜನರಿಗೆ ಆರ್ಥಿಕ ಆಸರೆ ಒದಗಿಸುವ ಎಕನಾಮಿಯ ಆಯಾಮವಲ್ಲದೆ ಹಳಿ ತಪ್ಪಿದ್ದ ಚುನಾವಣೆಯ ಚರ್ಚೆಗಳನ್ನು ಭಾವನಾತ್ಮಕ ಸಂಗತಿಗಳಿಂದ ಬದುಕಿನ ವಾಸ್ತವಕ್ಕೆ ಮರಳುವಂತೆ ಮಾಡುವ ಹೊಣೆಗಾರಿಕೆಯು ಈ ಗ್ಯಾರಂಟಿ ಯೋಜನೆಗಳಿಗಿದ್ದವು. ಬಹುಶಃ congress ಪಕ್ಷ ಇದನ್ನೆಲ್ಲವನ್ನು ಆಲೋಚಿಸಿ ಈ ಯೋಜನೆಗಳನ್ನು ರೂಪಿಸಿತ್ತೋ ಇಲ್ಲವೋ ಗೊತ್ತಿಲ್ಲ. ಆದ್ರೆ ಗ್ಯಾರಂಟಿ ಯೋಜನೆಗಳು congress ನ ಸೀಮಿತ ಚುನಾವಣೆಯ ಚೌಕಟ್ಟನ್ನು ಮೀರಿ ಈ ಹೊಣೆಗಾರಿಕೆವರೆಗೆ ವ್ಯಾಪಿಸಿದ್ದವು. ಹಾಗಾಗಿಯೇ bjp ತುಂಬಾ ಅಗ್ರೆಸಿವ್ ಆಗಿ ಗ್ಯಾರಂಟಿ ಯೋಜನೆಗಳ ವಿರುದ್ಧ ಅಪಪ್ರಚಾರಕ್ಕೆ ಮುಂದಾಗಿದ್ದು. ಈ ಯೋಜನೆಗಳು ಜನರನ್ನು ಸೋಮಾರಿಯಾಗಿಸುತ್ತವೆ, ಸರ್ಕಾರದ ಬೊಕ್ಕಸವನ್ನು ಖಾಲಿ ಮಾಡುತ್ತವೆ, ಆರ್ಥಿಕತೆಯ ಚಕ್ರವನ್ನು ಹೂತು ಹಾಕುತ್ತವೆ, ದೇಶದ ಪ್ರಗತಿಗೆ ಅಡ್ಡಿಯಾಗುತ್ತವೆ ಅಂತೆಲ್ಲ ಇಲ್ಲಾಜಿಕಲ್ ಥಿಯರಿಗಳನ್ನು ಹರಿಬಿಟ್ಟಿತ್ತು. ಸ್ವತಃ ಪ್ರಧಾನಿ modi ಯೇ ಇವುಗಳನ್ನು ರೇವಡಿ ಯೋಜನೆಗಳೆಂದು ಲೇವಡಿ ಮಾಡಿದರು. ಯಾಕೆಂದ್ರೆ bjp ಮತ್ತು RSSಗೆ ಸ್ಪಷ್ಟವಾಗಿ ಗೊತ್ತಿತ್ತು, ಗ್ಯಾರಂಟಿಗಳು ಕೇವಲ ಒಂದು ಚುನಾವಣೆಗೆ ಮಾತ್ರ ಸೀಮಿತವಾದವಲ್ಲ. ಹಲವು ದಶಕಗಳಿಂದ ತಾವು ಶ್ರಮವಹಿಸಿದ, ಕಟ್ಟಿದ ಎಲೆಕ್ಟೋರಲ್ ಡಿಸ್ಕೋರ್ಸ್ ಅನ್ನು ಧರ್ಮ, ಮತೀಯ ದ್ವೇಷದಂತಹ ಭಾವನಾತ್ಮಕ ಸಂಗತಿಗಳಿಂದ ಜನರ ಬದುಕಿನ ಅನಿವಾರ್ಯತೆಯೆಡೆಗೆ ತಿರುಗಿಸುವ ಸಾಮರ್ಥ್ಯ ಇವುಗಳಿಗಿದೆ ಎಂಬುದು ಬಿಜೆಪಿಯ ಐಡಿಯಾಲಜಿಕಲ್ ಕಾರ್ಪೊರೇಟ್ ಕೂಟಕ್ಕೆ ಅರ್ಥವಾಗಿತ್ತು. ಗ್ಯಾರಂಟಿ ಯೋಜನೆಗಳನ್ನು ಡೆಮೊನೈಸ್ ಮಾಡುವ ಬಿಜೆಪಿ ಮತ್ತು ಕಾರ್ಪೊರೇಟ್ ಮೀಡಿಯಾಗಳು ಅಷ್ಟೆಲ್ಲ ಹರಸಾಹಸ ಪಟ್ಟಿದ್ದು ಸಹ ಇದೇ ಕಾರಣಕ್ಕೆ ಎನ್ನಬಹುದು. ಕೊನೆಗೂ ಗ್ಯಾರಂಟಿಗಳ ವಿಚಾರದಲ್ಲಿ ಬಿಜೆಪಿಯ ಆತಂಕ ನಿಜವಾಗಿದೆ. ಅಂದ್ರೆ ಚುನಾವಣೆಯ ಚರ್ಚೆಗಳನ್ನು ಎಮೋಷನಲ್ ಇಶ್ಯೂಗಳಿಂದ ಬದುಕಿನ ಅನಿವಾರ್ಯತೆಯತ್ತ ಹೊರಳಿಸುವಲ್ಲಿ ಗ್ಯಾರಂಟಿಗಳು ಗೆದ್ದಿವೆ. ಯಾವ bjp ಗ್ಯಾರಂಟಿ ಜನಕಲ್ಯಾಣ ಯೋಜನೆಗಳ ವಿರುದ್ಧ ಅಪಪ್ರಚಾರ ನಡೆಸಿತ್ತೋ ಅದೇ bjp ಇದೀಗ ಚುನಾವಣೆಗಳಲ್ಲಿ ಗೆಲ್ಲಲು ಉಚಿತ ಯೋಜನೆಗಳ ಮೊರೆ ಹೋಗುತ್ತಿದೆ. ಮಧ್ಯಪ್ರದೇಶದಲ್ಲಿ ಮಹಿಳೆಯರಿಗೆ ಮಾಸಾಶನ ನೀಡುವ ಲಾಡ್ಲಿ ಬೆಹನ್ ಯೋಜನೆ, ಮಹಾರಾಷ್ಟ್ರದಲ್ಲಿ ಮಹಿಳೆಯರಿಗೆ ಮುಖ್ಯಮಂತ್ರಿ ಮಾಜಿ ಮಹಿಳಾ ಲಡ್ಕಿ ಬೆಹನ್ ಯೋಜನಾ, ಉಚಿತ ಸಿಲಿಂಡರ್ ಆಶ್ವಾಸನೆ, ದಿಲ್ಲಿಯಲ್ಲಿ ಮಹಿಳೆಯರಿಗೆ ಮಾಸಿಕ 1500 ರು ನೀಡುವ ಯೋಜನೆ, ಉಚಿತ ಶಿಕ್ಷಣದ ಭರವಸೆ, ಹೀಗೆ ಚುನಾವಣೆಯಲ್ಲಿ ಜನರ ಬದುಕುಗಳ ಬಗ್ಗೆ ಯೋಚಿಸುವಂತೆ ಮಾಡುವಲ್ಲಿ ಗ್ಯಾರಂಟಿ ಯೋಜನೆಗಳು ಬಿಜೆಪಿಯನ್ನೂ ಮಣಿಸಿವೆ. ಈ ಲೆಕ್ಕದಲ್ಲಿ ಗ್ಯಾರಂಟಿ ಯೋಜನೆಗಳು ಗೆದ್ದಿವೆ ಅಂತಲೇ ಹೇಳಬಹುದಾಗಿದೆ. ಇನ್ನು ಯಾವುದೇ ಗೆಲುವಾಗಲಿ ಅಥವಾ ಯಾವುದೇ ಸೋಲಾಗಲಿ ನಮಗೆ ಗೋಚರಿಸುವಂತೆ ಏಕಾಏಕಿ ಸಂಭವಿಸುವಂತದ್ದಲ್ಲ. ಅದೊಂದು ಹಂತ ಹಂತವಾದ ನಿರಂತರ ಪ್ರಕ್ರಿಯೆಯ ಮೊತ್ತವಾಗಿರುತ್ತದೆ. bjp ಉಚಿತ ಜನಕಲ್ಯಾಣ ಯೋಜನೆಗಳ ಮೊರೆ ಹೋಗಿದೆ ಎಂದರೆ ಅದು ತನ್ನ ಕೋಮುವಾದಿ ಭಾವನಾತ್ಮಕ ತಂತ್ರವನ್ನು ಸಂಪೂರ್ಣ ಮರೆತು ಬಿಟ್ಟಿದೆ ಎಂದರ್ಥವಲ್ಲ. ಸಾಧ್ಯವಾದಷ್ಟು ತನ್ನ ಲಯಕ್ಕೆ ಚುನಾವಣೆಯ ಚರ್ಚೆಯನ್ನು ಎಳೆಯಲು ಅದು ಯತ್ನಿಸುತ್ತಲೇ ಇರುತ್ತೆ. ಈಗಲೂ ಅದನ್ನು ಮಾಡುತ್ತಿದೆ. ಗ್ಯಾರಂಟಿ ಯೋಜನೆಗಳ ಗೆಲುವನ್ನು ಅಂತಿಮ ಗುರಿ ಮುಟ್ಟಿಸುವಂತೆ ನೋಡಿಕೊಳ್ಳುವುದು ಕೇವಲ congress ಪಕ್ಷದ ಹೊಣೆಗಾರಿಕೆಯಷ್ಟೇ ಅಲ್ಲ, ಈ ದೇಶವನ್ನು ಪ್ರೀತಿಸುವ ಪ್ರತಿಯೊಬ್ಬ ಜವಾಬ್ದಾರಿಯುತ ನಾಗರಿಕನ ಕರ್ತವ್ಯ. ಗ್ಯಾರಂಟಿಗಳಿಂದಾಗಿ ಅಭಿವೃದ್ಧಿ ಕುಂಠಿತವಾಗಿದೆ ಎಂದು ಆಗಾಗ್ಗೆ ಹೇಳುತ್ತಿರುವುದನ್ನು ನಾವು ಗಮನಿಸಿದ್ದೇವೆ. ಇಂತಹ ಸಮಯದಲ್ಲಿ ಗ್ಯಾರಂಟಿಗಳ ಸಾಮರ್ಥ್ಯ ಕೋಮುವಾದಿ ರಾಜಕಾರಣಕ್ಕೆ ಹಿನ್ನಡೆ ತಂದಿರುವ ಅವುಗಳ ಕೊಡುಗೆಯನ್ನು ನಾವು ಮನದಟ್ಟು ಮಾಡಿಕೊಳ್ಳಬೇಕಿದೆ. ಕೊನೆಯದಾಗಿ ಜನಸಾಮಾನ್ಯರೆನಿಸಿಕೊಂಡ ನಾವೆಲ್ಲ ಒಂದು ಮಾತನ್ನು ಅರ್ಥ ಮಾಡಿಕೊಳ್ಬೇಕು. ಗ್ಯಾರಂಟಿ ರೂಪದ ಜನಕಲ್ಯಾಣ ಉಚಿತ ಯೋಜನೆಗಳು ಬೊಕ್ಕಸದ ದುಡ್ಡನ್ನು ಖಾಲಿ ಮಾಡಿ ಸರ್ಕಾರವನ್ನು ದಿವಾಳಿ ಮಾಡುವುದಿಲ್ಲ. ಹೆಚ್ಚೆಂದ್ರೆ ಕಾರ್ಪೊರೇಟ್ ಉದ್ಯಮಪತಿಗಳ ಜೇಬು ಸೇರುತ್ತಿದ್ದ ನಮ್ಮ ತೆರಿಗೆ ಹಣವನ್ನು ವಾಪಸ್ ನಮಗೇ ತಂದು ಕೊಡುತ್ತಿವೆ ಅಷ್ಟೆ. ಜನ ಅಭಿವೃದ್ಧಿಯಾದರೆ ದೇಶ ಅಭಿವೃದ್ಧಿಯಾಗುತ್ತದೆ. ಜನರನ್ನು ಹಾಳು ಮಾಡಿ ಯಾವ ದೇಶವನ್ನೂ ಅಭಿವೃದ್ಧಿ ಮಾಡಲು ಸಾಧ್ಯವಿಲ್ಲ.